Welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತರಕಾರಿ ಬೀಜಗಳನ್ನು ಯಾವ ರೀತಿ ಹಾಕೋದು ಅಂತ ಹೇಳ್ತೀನಿ.
ಇದು ಎರಡನೇ ಭಾಗ ಆಗಿರುತ್ತೆ. ನಾನು ಮೊದಲನೇ ಭಾಗದಲ್ಲಿ ಒಂದಷ್ಟು ತರಕಾರಿಗಳನ್ನು ಹಾಕಿ ತೋರಿಸಿದ್ದೀನಿ. ಅದನ್ನು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ ನೀವು. ಅದರಲ್ಲಿ ತುಂಬ ಉಪಯುಕ್ತವಾದ ಮಾಹಿತಿನ ಹೇಳಿದ್ದೀನಿ. ಇದರಲ್ಲೂ ಕೂಡ ಉಪಯುಕ್ತವಾದ ಮಾಹಿತಿ ಇರುತ್ತೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ, ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ. ಹಾಗಾಗಿ ನೋಡಿ, ನಾವಿಲ್ಲಿ ಮನೆಯಲ್ಲೇ ಇರುವಂಥ ಬದನೆಕಾಯಿ ಸ್ವಲ್ಪ ಹಣ್ಣಾಗಿದ್ದರೆ ಅದನ್ನು ಈ ರೀತಿ ಮಾಡಿ ಬೀಜಗಳನ್ನು ಬಿಡಿಸ್ಕೋಬೋದು. ಅದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಒಣಸಿ ಬಿಸಿಲಿಗೆ ಒಂದು ಎರಡು ದಿವಸ ಅಥವಾ ಮೂರು ದಿವಸ ಒಣಸಿ, ಹಾಗೆ ನಾವು ಇದನ್ನು ಹಸಿ ಇರುವಾಗಲೇ ಬೀಜಗಳನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಜರ್ಮಿನೇಟ್ ಆಗುತ್ತೆ. ನಾವು ಇದನ್ನು ನೆನೆಸೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಹಸಿ ಇರುವಾಗಲೇ ನಾನು ಬೀಜಗಳನ್ನು ಹಾಕ್ಕೊಳ್ತೀನಿ. ಆದಷ್ಟು ಇದು ಒಳ್ಳೆ ಟೈಮ್ ಆಗಿರೋದ್ರಿಂದ ಈ ಟೈಮಲ್ಲಿ ನಾವು ಎಲ್ಲ ಬೀಜಗಳನ್ನು ಹಾಕೋಬಹುದು. ಆದರೆ ಮಳೆ ಬರ್ತಾ ಇದ್ರೆ ಸ್ವಲ್ಪ ಕಷ್ಟ ಆಗತ್ತೆ ಅಂತ ಸ್ವಲ್ಪ ಬೀಜಗಳನ್ನು ಹಾಕಿದ್ದೀನಿ. ಆದರೂ ಕೂಡ ನೋಡೋಣ, ಮಳೆ ತುಂಬ ಬಂದರೆ ಹಾಳಾಗ್ಬಿಡತ್ತೆ. ನಾನು ಮುಂದಿನ ವಿಡಿಯೋದಲ್ಲಿ ಅದರ ಅಪ್ಡೇಟ್ಗಳನ್ನು ಕೊಡ್ತಾ ಹೋಗ್ತೀನಿ. ಮುಂದೆ ಯಾವುದಾದ್ರೂ ವಿಡಿಯೋದಲ್ಲಿ ನೀವು ನೋಡ್ತಾ ಇರಿ ನನ್ನ ಚಾನಲ್ನ. ನೋಡಿ, ಈ ರೀತಿ ಎಲ್ಲ ಬೀಜಗಳನ್ನು ಬಿಡಿಸ್ಕೊಂಡು ನೀರಿಗೆ ಹಾಕಿ ಬಿಡಿಸ್ಕೊಂಡು ಅದನ್ನು ಸ್ಟೋರ್ ಮಾಡಿ ಇಡ್ಬೋದು. ನಾನು ಬೀಜ ಹಾಕ್ತೀನಿ, ಆದರೆ ಇಲ್ಲಿ ಯಾವುದೇ ವಿಡಿಯೋದಲ್ಲಿ ತೋರಿಸಿಲ್ಲ ಯಾವ ರೀತಿ ಹಾಕೋದು ಅಂತ ಹೇಳ್ತೀನಿ. ನೀವು ಹಿಂದಿನ ವಿಡಿಯೋ ನೋಡದೆ ಹೋದರೆ ಎಂಡ್ ಕಾರ್ಡಲ್ಲಿ ಹಾಕ್ತೀನಿ ನೋಡಿ. ಅದನ್ನು ನೋಡ್ಕೊಂಡು ಇದನ್ನು ನೋಡ್ರೆ ಸ್ವಲ್ಪ ಚೆನ್ನಾಗಿ ಮಾಹಿತಿ ಸಿಗತ್ತೆ ಅಂತ ಅಷ್ಟೇ. ನೋಡಿ, ಈ ರೀತಿ ತೊಳೆದು ನೀರನ್ನು ಎರೆಸಿ ಇಟ್ಕೋಬಹುದು. ಇದರಲ್ಲಿ ಒಂದಿಷ್ಟು ತರಕಾರಿನ ಯಾವ ರೀತಿ ಹಾಕೋದು ಮತ್ತೆ ಅದನ್ನ ಕಿತ್ತು ನೆಡಬಹುದಾ ಬೇಡವಾ ಅನ್ನೋದನ್ನ ಹೇಳ್ತೀನಿ ಬನ್ನಿ. ನೋಡಿ, ನಾನಿಲ್ಲಿ ಕವರ್ ಒಳಗಡೆ ಮಣ್ಣನ್ನ ಫಿಲ್ ಮಾಡಿಕೊಂಡು ಪಾಟಿ ಮಿಕ್ಸು, ನಾನು ಯಾವ ರೀತಿ ಪಾಟಿ ಮಿಕ್ಸ್ನ ತಗೊಳ್ತೀನಿ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಹಾಗಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇಲ್ಲ. ನೋಡಿ, ಈ ರೀತಿ ಪಾಟಿ ಮಿಕ್ಸ್ನ ಹಾಕ್ಕೊಂಡು ಫಿಲ್ ಮಾಡಿಕೊಂಡು ಕವರ್ ಒಳಗಡೆ ನಾನಿಲ್ಲಿ ಕೊತ್ತಂಬರಿ ಬೀಜನ ಹಾಕ್ತೀನಿ. ಕೊತ್ತಂಬರಿ ಬೀಜನ ಒಡೆದು ಹಾಕಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ನೋಡಿ, ನಾನು ಒಡೆದು ಒಂದು ದಿನ ನೆನೆಸಿಟ್ಟಿರುವಂಥ ಬೀಜನ ನಾನಿಲ್ಲಿ ಸ್ವಲ್ಪ ಬಿಡಿ ಬಿಡಿಯಾಗಿ ಹಾಕ್ಕೋತೀನಿ. ಇದನ್ನು ನಾವು ಕಿತ್ತು ನೆಡೋ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಇದು ತುಂಬಾ ಬೇಗ ಬಂದ್ಬಿಡತ್ತೆ ಸೊಪ್ಪಲ್ಲ. ಹಾಗಾಗಿ ನಾವು ಕಿತ್ತು ನೆಡೋ ಅವಶ್ಯಕತೆ ಇರಲ್ಲ. ಹಾಗಾಗಿ ನಾನಿಲ್ಲಿ ತುಂಬಾ ಎತ್ತರವಾದ ಪಾಟನ್ನ ತಗೊಂಡಿಲ್ಲ, ಕವರನ್ನ ತಗೊಂಡಿಲ್ಲ, ಈ ರೀತಿ ಇದ್ರಲ್ಲೇ ಹಾಕ್ಕೊಂಡಿದ್ದೀನಿ.
ಎಲ್ಲ ತರಕಾರಿಗಳನ್ನು ನೆಲದಲ್ಲಿ ಕೂಡ ನಾವು ಹಾಕ್ಬೋದು, ಚೆನ್ನಾಗೇ ಬರತ್ತೆ. ಆದ್ರೆ ಈಗ ತುಂಬಾ ಮಳೆ ಬರ್ತಾ ಇರೋದ್ರಿಂದ ನಾನು ಯಾವುದೇ ತರಕಾರಿನ ಮಳೆಯಲ್ಲಿ ಹಾಕ್ತಾ ಇಲ್ಲ, ನೆಲದಲ್ಲಿ ಹಾಕ್ತಾ ಇಲ್ಲ. ಹೋದ ವರ್ಷ ನೆಲದಲ್ಲಿ ಹಾಕೋದನ್ನ ಎಲ್ಲವನ್ನೂ ತೋರಿಸಿದ್ದೀನಿ ನಾನು. ನೀವು ಯಾರಾದ್ರೂ ನೋಡಿಲ್ಲ ಅಂದ್ರೆ ನೋಡಿ. ನೋಡಿ, ಬೀಜವನ್ನ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿ, ಆಮೇಲೆ ಅದಕ್ಕೆ ಮೇಲಿಂದ ಸ್ವಲ್ಪ ಪಾಟಿಂಗ್ ಮಿಕ್ಸು ಅಥವಾ ಕೋಕೋಪೀಟು ಅಥವಾ ಗೊಬ್ಬರ, ಯಾವ್ದಾದ್ರೂ ಗೊಬ್ಬರನ ಮೇಲಿಂದ ಒಂದು ಲೇಯರು, ನಾವು ಹಾಕಿರೋ ಬೀಜ ಕಾಣದೇ ಇರೋ ಹಾಗೆ ಒಂದು ಲೇಯರ್ ಅದನ್ನ ಬೀಜವನ್ನ ಮುಚ್ಚಿ, ಆಮೇಲೆ ಕೈಯಿಂದ ಮತ್ತೆ ಸ್ವಲ್ಪ ಪ್ರೆಸ್ ಮಾಡಿ ಅದಕ್ಕೆ ನಾವು ನೀರನ್ನ ಸ್ಪ್ರೇ ಮಾಡಿದ್ರೆ ಸಾಕಾಗತ್ತೆ. ತುಂಬಾ ನೀರನ್ನ ಹಾಕೋ ಅವಶ್ಯಕತೆ ಇರಲ್ಲ. ಈ ಮಳೆಗಾಲದಲ್ಲಿ ಸ್ವಲ್ಪ ನಾವು ನೀರು ಸೀರತ್ತಲ್ಲ, ಆ ಗೋಡೆ ಸೈಡೆಲ್ಲ ಆ ಸೈಡ್ ಇಟ್ಟರೆ ಸಾಕಾಗತ್ತೆ. ಮತ್ತೆ ನಾವು ಬಿಸಿಲು ಕೂಡ ಇದಕ್ಕೆ ಬೀಳಬಾರ್ದು, ಹಾಗೆ ನೋಡ್ಕೋಬೇಕು. ಒಂದು ಮೇಲ್ ಬರೋವರೆಗೆ ಬಿಸಿಲು ಬರಬಾರ್ದು ಅದು. ನೋಡಿ, ನಾನಿಲ್ಲಿ ಪೇಪರ್ ಕಪ್ಪಲ್ಲಿ ಬೆಂಡೆ ಬೀಜ ಮತ್ತೆ ಹಾಗಲು ಬೀಜಗಳನ್ನ ಹಾಕ್ತೀನಿ. ಹಾಗಲು ಬಳ್ಳಿ ಎಲ್ಲ ತುಂಬಾ ಲೇಟಾಗಿ ಕಾಯಿ ಬಿಡೋದ್ರಿಂದ ನಾವು ಇದ ಈಗ್ಲೇ ಹಾಕ್ಕೋಬೇಕು ಆ ಬಳ್ಳಿಗಳನ್ನ. ನಾನು ಇಲ್ಲಿ ಹಾಗಲು ಬೀಜನ ನೆನ್ಸ್ಕೊಂಡಿಲ್ಲ, ಅದು ತುಂಬಾ ದಿನ ಬೇಕಾಗತ್ತೆ ಅದು ಜರ್ಮಿನೇಟ್ ಆಗ್ಲಿಕ್ಕೆ. ನೋಡಿ, ಎಲ್ಲ ಪೇಪರ್ ಕಪ್ಪಲ್ಲೂ ನಾನು ಪಾಟಿಂಗ್ ಮಿಕ್ಸ್ನ ಫಿಲ್ ಮಾಡ್ಕೊಂಡು ಬೆಂಡೆ ಬೀಜನ ಹಾಕ್ಕೊಳ್ತೀನಿ. ನೋಡಿ, ಒಂದ್ ಮುಕ್ಕಾಲ್ ಭಾಗ ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನ ಹಾಕೊಂಡು ಆಮೇಲೆ ಬೀಜಗಳನ್ನ ಹಾಕೊಂಡು ಅದ್ರ ಮೇಲೆ ಸ್ವಲ್ಪ ನಾವು ಇದು ತುಂಬಾ ಮೊಳಕೆ ಬಂದಿರೋದ್ರಿಂದ ಆಮೇಲೆ ತುಂಬಾ ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆ ಮೊಳಕೆ ಮುರಿದು ಹೋಗೋ ಸಾಧ್ಯತೆ ಇರತ್ತೆ. ಹಾಗಾಗಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕಾಗತ್ತೆ. ಈಗ್ಲೇ ಗಟ್ಟಿಯಾಗಿ ಪ್ರೆಸ್ ಮಾಡ್ಬಿಡಿ, ಅದಿಲ್ಲ ಅಂದ್ರೆ ಗಿಡ ಮೇಲ್ ಬಂದ್ಮೇಲೆ ಲೂಸ್ ಆಗಿ ಅದು ಬಿದ್ದೋಗಿ ಸತ್ತೋಗತ್ತೆ. ಹಾಗಾಗಿ ನಾವು ಇಲ್ಲಿ ಈ ಇದೇ ರೀತಿ ಮಾಡ್ಬೇಕಾಗತ್ತೆ. ನಾವು ಇಲ್ಲಿ ಪೇಪರ್ ಕಪ್ಪಲ್ಲಿ ಹಾಕೊಳ್ಳೋದ್ರಿಂದ ನಾವು ಈಸಿಯಾಗಿ ಗಿಡಗಳನ್ನ ಕಿತ್ತು ನೆಡಬಹುದು. ಇದು ಹಾಗಲು ಬೀಜ ನೋಡಿ, ನಾವು ಒಂದ್ ವರ್ಷ ಯಾವ್ದಾದ್ರು ಬೀಜವನ್ನ ಗಿಡನ ಮಾಡ್ಕೊಂಡ್ರೆ ತಂದು ಆಮೇಲೆ ಅದರದ್ದೇ ಗಿಡದ ಬೀಜನ ನಾವು ಕಲೆಕ್ಟ್ ಮಾಡಿ ಇಟ್ಕೊಂಡು ಹಾಕ್ಬೋದು. ನೋಡಿ, ಈ ರೀತಿ ಎಲ್ಲದರಲ್ಲೂ ಎರಡೆರಡು ಬೀಜಗಳನ್ನ ಹಾಕೊಳ್ತೀನಿ ನಾನು. ನೋಡಿ, ಈ ರೀತಿ ಹಾಕಿ ಸ್ವಲ್ಪ ಮೇಲ್ಗಡೆಯಿಂದ ಫಿಲ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡ್ತೀನಿ ಅಷ್ಟೇ. ತುಂಬಾ ಗಟ್ಟಿಯಾಗಿ ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲಿ, ಇಲ್ಲಾಂದ್ರೆ ಆ ಮೊಳಕೆ ಎಲ್ಲ ಕಟ್ಟಾಗ್ಬಿಡತ್ತೆ. ಹಾಗಾಗಿ ಈ ರೀತಿ ಬೆಂಡೆ ಬೀಜಗಳನ್ನೆಲ್ಲ ಹಾಕೊಳ್ತೀನಿ. ನೋಡಿ, ಈ ರೀತಿ ಸ್ವಲ್ಪ ಉದ್ದವಾದ ಪೇಪರ್ ಕಪ್ಪನ್ನ ತಗೊಂಡ್ರೆ ಸ್ವಲ್ಪ ಮೇಲ್ ಬಂದ್ಮೇಲೆ ಅದನ್ನ ನಾವು ನೆಟ್ಟರು ಆಗತ್ತೆ. ಇಲ್ಲಾಂದ್ರೆ ಸ್ವಲ್ಪ ಗಿಡ್ಡದಾಗಿರುವಂತ ಪೇಪರ್ ಕಪ್ಪನ್ನ ತಗೊಂಡ್ರೆ ನಾವು ಬೇಗ ಅದನ್ನ ನೆಡ್ಬೇಕಾಗತ್ತೆ. ಇದು ಬೆಂಡೆ ಬೀಜ ತುಂಬಾ ಉದ್ದವಾಗಿ ಬೆಳೆಯುತ್ತೆ, ಹಾಗಾಗಿ ನಾನು ಇಲ್ಲಿ ಉದ್ದವಾಗಿರುವಂತ ಪೇಪರ್ ಕಪ್ಪನ್ನ ಇದಕ್ಕೆ ತಗೊಂಡಿದ್ದೀನಿ. ನೋಡಿ, ನಾವು ಇದಕ್ಕೆ ನೀರನ್ನ ಸ್ಪ್ರೇ ಮಾಡಿದ್ರೆ ಸಾಕಾಗತ್ತೆ. ಈ ರೀತಿ ಸ್ಪ್ರೇ ಮಾಡಿ ನೋಡಿ, ಪೇಪರ್ ಕಪ್ಪಲ್ಲಿ ಇದು ನೋಡಿ ಮೂರನೇ ದಿನ ನಾವು ನೆನೆಸಿರೋ ಕಾರಣ ಇದೆ. ನೋಡಿ, ನಾವಿಲ್ಲಿ ಬೇಗ ಮೊಳಕೆ ಬಂದ್ಬಿಡತ್ತೆ. ಇಲ್ಲ ಅಂದ್ರೆ ಇದು ನೋಡಿ ಒಂದು ಐದು ದಿವಸಕ್ಕೆ ನಾವು ಬೀಜನ ಹಾಕಿ ಐದು ದಿವಸಕ್ಕೆ ನಾವು ಇಲ್ಲ ಅಂದ್ರೆ ನೆನೆಸದೇ ಇದೆ ಹಾಕಿದ್ರೆ ಹತ್ತು ದಿನ ಬೇಕಾಗ್ಬಿಡತ್ತೆ ಈ ಬೆಂಡೆ ಬೀಜಗಳೆಲ್ಲ. ಹಾಗಾಗಿ ನೆನೆಸಿ ಆಮೇಲೆ ನಾವು ಇಲ್ಲಿ ಹಾಕೋದ್ರಿಂದ ಸ್ವಲ್ಪ ಪ್ರೊಟೆಕ್ಟ್ ಮಾಡ್ಬೋದು ಅಂತ ಅಷ್ಟೇ. ನೋಡಿ, ಈ ರೀತಿ ಈಗ ಸ್ವಲ್ಪ ಅದನ್ನ ಬಿಸಿಲಲ್ಲಿ ಇಡಬೇಕು, ತುಂಬಾ ನೆರಳಿದ್ರೆ ಹಾಳಾಗ್ಬಿಡತ್ತೆ. ನೋಡಿ, ನಾನಿಲ್ಲಿ ಒಂದು ಪಾಟು ಈ ಗಿಡ ಸತ್ತು ಹೋಗಿತ್ತು, ಅದರಲ್ಲೇ ಇರುವಂತ ಕೆಳಗಿನ ಮಣ್ಣನ್ನೆಲ್ಲ ತೆಕ್ಕೊಬಿಡ್ತೀನಿ. ಯಾಕಂದ್ರೆ ಈ ರೀತಿ ಗಟ್ಟಿಯಾಗಿರುವಂತ ಮಣ್ಣನ್ನ ತಗೊಂಡ್ರೆ ಬೀಜಗಳು ಚೆನ್ನಾಗಿ ಬೇರೆ ಬರುತ್ತೆ. ಆಮೇಲೆ ನೋಡಿ, ಇದನ್ನ ಸ್ವಲ್ಪ ಕುಕ್ಕೋ ನೋಡಿ ಈ ರೀತಿ ಮಾಡ್ಕೋತೀನಿ. ಈ ರೀತಿ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ಇದರಲ್ಲಿ ಪಾಲಕ್ ಬೀಜಗಳನ್ನ ಹಾಕ್ಕೊಳ್ತೀನಿ. ಈ ರೀತಿ ನಾಲ್ಕು ಇಂಚ್ ಪಾಟಲ್ಲಿ ನೀವು ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡು ಕೊತ್ತಂಬರಿ ಪಾಲಕ್ಕೆಲ್ಲ ಇದರಲ್ಲೇ ನೆಡ್ಬೋದು. ನಾವು ಇದನ್ನ ಕಿತ್ತು ನೆಡೋ ಅವಶ್ಯಕತೆ ಇರಲ್ಲ. ನೋಡಿ, ಈ ರೀತಿ ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಮೇಲಿಂದ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿ ಆಮೇಲೆ ಸ್ಪ್ರೇ ಮಾಡ್ತೀನಿ ನೀರನ್ನ. ನಾವು ಡೈಲಿ ನೀರನ್ನ ಹಾಕ್ಬೇಕಂತಿಲ್ಲ, ಎರಡು ದಿವಸಕ್ಕೊಂದ್ಸಾರಿ ನಾವು ಸ್ಪ್ರೇ ಮಾಡಿದ್ರೆ ಸಾಕಾಗತ್ತೆ. ನಾವು ನೆರಳಲ್ಲಿ ಇಡ್ತೀವಲ್ಲ ಇದನ್ನ, ಹಾಗಾಗಿ ನಾವು ಬಿಸಿಲಲ್ಲಿ ಇಡೋದು ಬೇಡ ಇದನ್ನ. ಆಮೇಲೆ ಸಸಿ ಮೇಲ್ ಬಂದ್ಮೇಲೆ ನಾವು ಇದನ್ನ ಸ್ವಲ್ಪ ಬಿಸಿಲು ಬರೋ ಜಾಗದಲ್ಲಿ ಇಡಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಈ ಕವರಲ್ಲಿ ಸ್ವಲ್ಪ ಮಣ್ಣನ್ನ ಫಿಲ್ ಮಾಡಿಕೊಂಡು ಪಾಟಿಂಗ್ ಮಿಕ್ಸ್ನ ಫಿಲ್ ಮಾಡಿಕೊಂಡು ಈ ಮೆಣಸು ನಾವು ತಂದಿ ಅಡುಗೆಗೆ ತಂದಿರುವಂಥ ಮೆಣಸನ್ನೇ ಈ ರೀತಿ ಹಣ್ಣಾಗಿರುತ್ತಲ್ಲ ಅದನ್ನೇ ಬೀಜ ಹಾಕ್ತೀನಿ. ಇದನ್ನು ಕೂಡ ನಾವು ನೆನೆಸೋ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಇದು ಹಸಿಯಾಗಿರುತ್ತೆ, ಹಾಗಾಗಿ ತುಂಬಾ ಬೇಗ ಬಂದ್ಬಿಡತ್ತೆ. ನಾನು ಮೊದಲೇ ಹಾಕಿರೋದು ತೋರಿಸಿಲ್ಲ, ಈಗಾಗಲೇ ಸಸಿ ಬಂದಿದೆ ನಂದು ಕೆಲವು ಗಿಡಗಳು. ಇನ್ನೊಂದು ಯಾವುದಾದ್ರೂ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನೋಡಿ, ಈ ರೀತಿ ಬಿಡಿ ಬಿಡಿಯಾಗಿ ಹಾಕ್ಕೊಂಡು ಅದ್ರ ಮೇಲಿಂದ ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಹಾಕಿ ಮಣ್ಣನ್ನ ಕವರ್ ಮಾಡಿ, ಇಲ್ಲ ಕೋಕೋಪೀಟನ್ನ ಕವರ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ರೀತಿ ನೀವು ಬದನೆ ಬೀಜನೂ ಕೂಡ ಇದೇ ರೀತಿ ಹಾಕ್ಕೋಬಹುದು. ನಾನಿಲ್ಲಿ ಹಾಕೋದನ್ನ ಎಲ್ಲವನ್ನು ತೋರಿಸಿಲ್ಲ. ಈಗ ನಾನು ನೆಲದಲ್ಲಿ ಸೌತೆ ಬೀಜ ಮತ್ತೆ ಬೀನ್ಸ್ ಬೀಜಗಳನ್ನ ಹಾಕ್ತೀನಿ, ಅದನ್ನ ತೋರಿಸ್ತೀನಿ ಯಾವ ರೀತಿ ಅಂತ. ನೋಡಿ, ಈ ರೀತಿ ನಾನು ಹೋಳಿಗಳನ್ನ ಮಾಡಿಕೊಂಡು ಅಡಿಕೆ ಸಿಪ್ಪೆನ ಮುಚ್ಕೊಂಡಿದ್ದೆ. ನೋಡಿ, ಈ ರೀತಿ ಅಡುಗೆಗೆ ತಂದಿರುವಂತ ಬೀನ್ಸ್ ಬೀಜ ತುಂಬಾ ಹಣ್ಣಾಗಿತ್ತು, ಅದನ್ನೇ ನಾನಿಲ್ಲ ಬೀಜಗಳನ್ನ ಹಾಕ್ಕೊಳ್ತಿದ್ದೀನಿ. ನೋಡಿ, ಸ್ವಲ್ಪ ದೂರ ದೂರ ಅದನ್ನ ಬೀಜಗಳನ್ನ ಹಾಕ್ಕೊಳ್ಳಿ.
ನೆಲದಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ಕೆಲವು ಗಿಡಗಳು, ಆದ್ರೆ ಅದನ್ನ ಮಳೆಯಿಂದ ನಮ್ ಕಡೆ ತುಂಬಾ ಗಾಳಿನೂ ಬರುತ್ತೆ. ಹಾಗಾಗಿ ಈ ಬಳ್ಳಿಗಳ ತರಕಾರಿನ ಹಾಕೊಂಡ್ರೆ ತುಂಬಾ ಕಷ್ಟ ಆಗ್ಬಿಡತ್ತೆ ನಮ್ಗೆ ಅದಕ್ಕೆ ಸಪೋರ್ಟ್ ಅನ್ನ ಕೊಡೋದು. ನೋಡಿ, ಈ ರೀತಿ ಹಾಕೊಳ್ತೀನಿ ಎಲ್ಲಾ ಬೀಜಗಳನ್ನು. ಈಗ ನಾವು ಎಲ್ಲಾ ರೀತಿಯ ಬಳ್ಳಿ ತರಕಾರಿಗಳನ್ನು ಹಾಕೋಬಹುದು. ಇನ್ಯಾವುದಾದ್ರೂ ನಿಮ್ಗೆ ವಿಡಿಯೋ ಬೇಕಾದ್ರೆ ಕಾಮೆಂಟ್ ಮಾಡಿ, ನಂಗೆ ಹೇಳ್ತೀನಿ. ಇದು ನವಲ್ಕೋಲ್ ಬೀಜ ನೋಡಿ. ನವಲ್ಕೋಲ್ ಬೀಜನ ನಾನಿಲ್ಲಿ ಒಂದು ಕವರ್ ಒಳಗಡೆ ಇದನ್ನು ಕಿತ್ತು ನೆಡಬಹುದು. ಹಾಗಾಗಿ ನಾನು ಇದೇ ರೀತಿ ಹಾಕೊಳ್ತೀನಿ. ದೊಡ್ಡ ಕವರ್ ಒಳಗಡೆ ಪಾಟಿಂಗ್ ಮಿಕ್ಸ್ನ ಫಿಲ್ ಮಾಡಿಕೊಂಡು ಆಮೇಲೆ ಬೀಜಗಳನ್ನ ಹಾಕೊಂಡು ಆಮೇಲೆ ಸ್ವಲ್ಪ ಮಣ್ಣನ್ನ ಕವರ್ ಮಾಡ್ತೀನಿ. ಇದು ಮೆಂತ್ಯ. ಮೆಂತ್ಯನ ನಾವು ಕಿತ್ತು ನೆಡೋ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಇದು ಸೊಪ್ಪಾಗಿರೋದ್ರಿಂದ ಬೇಗ ಬಂದ್ಬಿಡತ್ತೆ, ನಾವು ಅದನ್ನ ಕಿತ್ಕೋಬಹುದು. ನೋಡಿ, ಈ ರೀತಿ ಸ್ವಲ್ಪ ಬಿಡಿ ಬಿಡಿಯಾಗಿ ಹಾಕಿ ಅದ್ರ ಮೇಲಿಂದ ಪಾಟಿಂಗ್ ಮಿಕ್ಸ್ನ ಹಾಕಿ ಪ್ರೆಸ್ ಮಾಡ್ಬೇಕಾಗತ್ತೆ ನಾವು. ಇದು ಕೂಡ ಚೆನ್ನಾಗಿ ಬರತ್ತೆ. ನಾವು ನೌಲ್ಕೋಲ್ ಸಸಿಗಳನ್ನ ಸಸಿ ಮೇಲ್ ಬಂದ್ಮೇಲೆ ಸ್ವಲ್ಪ ನಾಲ್ಕು ಎಲೆ ಆದ್ಮೇಲೆ ನಾವು ಇದನ್ನ ಕಿತ್ತು ನೆಡ್ಬೋದು. ನೋಡೋಣ, ಕಿತ್ತು ನೆಡೋ ಟೈಮಲ್ಲಿ ನಾನು ವಿಡಿಯೋ ಮಾಡ್ತೀನಿ. ಮಳೆ ಬರ್ತಾ ಇಲ್ಲ ಅಂದ್ರೆ ನಾವು ನೆಲದಲ್ಲಿ ನೆಡ್ಬೋದು, ಇಲ್ಲಾಂದ್ರೆ ನಾನು ಇದೇ ರೀತಿ ಕವರಲ್ಲಿ ನೆಡಬೇಕಾಗತ್ತೋ ಏನೋ ಗೊತ್ತಿಲ್ಲ. ತುಂಬಾ ಮಳೆ ಬರ್ತಾ ಇದ್ರೆ ನೆಲದಲ್ಲಿ ನೆಡೋಕ್ಕಾಗಲ್ಲ, ಹಾಳಾಗ್ಬಿಡತ್ತೆ. ನೋಡೋಣ, ಟ್ರೈ ಮಾಡೋಣ ಅಲ್ವಾ. ಇನ್ಯಾವುದಾದ್ರೂ ತರಕಾರಿ ಬೀಜಗಳನ್ನು ಹಾಕಬೇಕು ಮತ್ತೆ ಅದರ ಕೇರಿಂಗ್ಗೆ ಹೇಳಬೇಕು ಅಂತಾದ್ರೆ ನೀವು ಕಾಮೆಂಟ್ ಮಾಡಿ. ನೀವು ಕಾಮೆಂಟ್ ಮಾಡಿದ್ರೆ ನಿಮಗೆ ವಿಡಿಯೋ ಅರ್ಥ ಆಗಿದ್ದು ಇದೆಯೋ ಇಲ್ವೋ ಅಂತ ನಮಗೆ ಗೊತ್ತಾಗತ್ತೆ. ಹಾಗಾಗಿ ಕಾಮೆಂಟ್ ಮಾಡಿ. ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಎಷ್ಟೊಂದು ಖುಷಿ ಕೊಡುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ವಿಡಿಯೋಸನ್ನು ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರೆ ನಮಗೂ ಸ್ವಲ್ಪ ಖುಷಿ ಆಗತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೀವು ಹಿಂದಿನ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ನೋಡಿ, ಈ ರೀತಿ ಕವರ್ ಮಾಡಿ, ಪಾಟಿಂಗ್ ಮಿಕ್ಸ್ನ ಕವರ್ ಮಾಡಿ ಈ ರೀತಿ ಸ್ವಲ್ಪ ಸ್ಪ್ರೇ ಮಾಡಬೇಕು. ಬಿಸಿಲಲ್ಲಿ ಇಡಬೇಡಿ, ನೆರಳಲ್ಲಿ ಇಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಬಾಯ್.